ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. ಇವತ್ತಿನ ಥಂಬ್ನೇಲ್ ನೋಡ್ಬಿಟ್ಟು ನಿಮ್ಗೆ ಗೊತ್ತಾಗಿರ್ಬೋದು ನೋಡ್ರಿ, ನಮ್ಮ ಹೆಮ್ಮೆಯ ರಾಮದುರ್ಗ. ಸೊ ನಮ್ಮ ವಿಡಿಯೋ ಇವತ್ತು ನಮ್ಮ ಹೆಮ್ಮೆಯ ರಾಮದುರ್ಗ ಅಂತಂದ್ರೆ ನ- ಆ, ಕರ್ನಾಟಕ ಅರಣ್ಯ ಇಲಾಖೆಯಿಂದ ಆ, ನಿರ್ಮಿಸಲಾದ ನಮ್ಮ ಹೆಮ್ಮೆಯ ರಾಮದುರ್ಗ ಅಂತ ಬೋರ್ಡ್ ಇದೆ. ಈ ಬೋರ್ಡ್ ಎಲ್ಲಿ ಸಿಗತ್ತಪ್ಪ ಅಂದ್ರೆ ನಿಮಗೆ ಬೆಳಗಾವಿ ಟು ರಾಮದುರ್ಗ್ ಆ, ಮಾರ್ಗದಲ್ಲಿ, ಸೊ ಮಲಪ್ರಭಾ ನದಿಯ ದಡದಲ್ಲಿ ಏನಿದೆಯಲ್ಲ, ಆ, ಅಲ್ಲಿ ನಿಮಗೆ ಇದು ನೋಡೋಕೆ ಸಿಗುತ್ತೆ. ಈ ಗುಡ್ಡ ನಿಮಗೆ ನೋಡಿದರೆ ಗೊತ್ತಾಗಿರ್ಬೋದು. ನಿನ್ನೆಯ ವ್ಲಾಗಲ್ಲಿ ನೀವು ಸಂಪೂರ್ಣವಾಗಿ ನೋಡಿದ್ರಂದ್ರೆ ನೋಡಿರ್ತೀರಿ. ಸೊ ಯಾರು ನೋಡಿಲ್ಲ ಹೋಗಿ ನೋಡ್ರಿ ವಿಡಿಯೋ, ಮಲಪ್ರಭಾ ನದಿದು ನಾನು ಮಾಡಿದ್ದೆ. ಇದೇನು ನಿನ್ನೆ ಬ್ಲಾಗಲ್ಲಿ ಯಾಕೆ ತೋರಿಸಿಲ್ಪ ಅಂತಂದರೆ ಇದಿನ್ನೂ ಕೆಲಸ ಏನು ಕಾಮಗಾರಿಕೆಯನ್ನು ಪ್ರಗತಿಯಲ್ಲಿತ್ತು, ಅದಕ್ಕೆ ತೋರಿಸೋಕ್ಕಾಗಿಲ್ಲ. ಇಲ್ಲಿ ನೋಡ್ಬೋದು, ಇದು ಮಳೆಗಾಲದಲ್ಲಿ ಸೃಷ್ಟಿಯಾಗ್ತಕ್ಕಂಥ ಒಂದು ಮಲಪ್ರಭಾ ನದಿಗೆ ಬರ್ತಕ್ಕಂಥ ಒಂದು ಸಣ್ಣ ಮಿನಿ ಜಲಪಾತ ಅಂತ ಹೇಳ್ಬೋದು ನೋಡ್ರಿ. ಎಷ್ಟು ಚಂದಲ್ಲ. ಸೊ ಮಳೆ ಕಡಿಮೆ ಐತಿ ಇನ್ನೊಂದು ಸ್ವಲ್ಪ, ಯಾಕಂದರೆ ಈ ಜಲಪಾತ ಇನ್ನೂ ಜಾಸ್ತಿ ನೀರು ಬೀಳ್ತೈತೆ ನೋಡ್ರಿ. ಇಲ್ಲಿ ದಾರಿಯಿಂದ ಹೋಗಬೇಕಾದವರು ಅಥವಾ ಪ್ರವಾಸಿಗರು ಇಲ್ಲಿ ಆ, ತಮ್ಮ ಫೋಟೋಗಳನ್ನು ಅಥವಾ ಆಗಲಿ ವಿಡಿಯೋಗಳನ್ನು ಇಲ್ಲಿ ಸ್ನಾನನೂ ಕೂಡ ಮಾಡಿ ಆ, ಒಂದು ಪ್ರವಾ ಅದು ಜಲಪಾತದ ಒಂದು ಏನಪ್ಪ ಫೀಲನ್ನು ತಗೋತಾರೆ ಡೈಲಿ ಇಲ್ಲಿ ಅಂತ ಹೇಳ್ಬೋದು. ನೋಡ್ಬೋದು ನಿಮಗೆ ನಿನ್ನೆಗಿಂತ ಜಾಸ್ತಿ ಆಗಿದೆ ನೋಡ್ರಿ ನೀರು. ನಿನ್ನೆ ಬ್ಲಾಗ್ ಯಾರು ನೋಡಿಲ್ಲ ಅವ್ರಿಗೆ ಗೊತ್ತಾಗಲ್ಲ. ನಿನ್ನೆಯಿಂದನೂ ಇಲ್ಲಿ ಮಲಪ್ರಭಾ ಹೊರಹರಿವು ಆ, ಜಾಸ್ತಿ ಆಗಿರ್ತೈತೆ ನೋಡ್ರಿ. ಇಲ್ಲಿ ನೋಡ್ಬೋದು, ಇದೇ ಗುಡ್ಡದಲ್ಲಿ ಆ, ಆಡುಗಳು, ದನ ಕರುಗಳು ಅಲ್ಲಿ ಮೇಯುವಂಥದ್ದೊಂದು ಆಹಾರವನ್ನು ಇಲ್ಲಿ ಮೇಯಾಕ ಬರ್ತಾವೆ ನೋಡ್ರಿ. ಆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಟೆಕ್ ಗುರುಜಿ ಚಾನಲ್ಗೆ, ಮತ್ತು ಸಪೋರ್ಟನ್ನು ಮಾಡಿರಿ. ಸೊ ನೀವು ಈ ರಾಮದುರ್ಗದಿಂದ ಅಥವಾ ರಾಮದುರ್ಗ ತಾಲೂಕಿನವರಿಂದ ವಿಡಿಯೋನ ನೋಡ್ತಿದ್ರೆ ನಮ್ಮ ಹೆಮ್ಮೆಯ ರಾಮದುರ್ಗ ಅಂತ ಕಮೆಂಟ್ ಮಾಡೋದು ಮತ್ತು ಮರಿಬೇಡ್ರಿ. Thank you, thank you for watching.